ದಶಕಗಳ ಕಾಲ ಭಾರತ ಚಿತ್ರರಂಗವನ್ನ ಆಳಿ ಅತಿಲೋಕ ಸುಂದರಿ ಎನಿಸಿಕೊಂಡ ಆ ನಟಿಯ ಹೆಸರು SriDevi. SriDevi ಕೇವಲ ಹಿಂದಿಯಲ್ಲಿ ಮಾತ್ರವಲ್ಲದೆ kannada, ತೆಲುಗು, ತಮಿಳು ಸೇರಿದಂತೆ ಭಾರತದ ಸಾಕಷ್ಟು ಭಾಷೆಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಈ SriDevi ತನ್ನ ಅಂದದ ಜೊತೆಗೆ ನಟನೆಯಿಂದಲೂ ಕೂಡ ಎಲ್ಲರಿಂದ ಸೈ ಎನಿಸಿಕೊಂಡಿದ್ರು. ಇಂಥ SriDevi ಯ ಬದುಕು ನಿಜಕ್ಕೂ ಕೂಡ ಒಂದು ಕೌತುಕ. ಈಕೆ ತನ್ನ ಅಂದವನ್ನ ಉಳಿಸಿಕೊಳ್ಳೋದಕ್ಕೆ, ಸೌಂದರ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ತನ್ನ ದೇಹಕ್ಕೆ ಬರೋಬ್ಬರಿ ಇಪ್ಪತ್ತೆಂಟು ಬಾರಿ ಸರ್ಜರಿಗಳನ್ನು ಮಾಡಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಇವರ ಸಾವು ಕೂಡ ಇವತ್ತಿಗೂ ನಿಗೂಢವಾದದ್ದು. ಇವರು ದುಬೈನ ಐಷಾರಾಮಿ ಹೋಟೆಲ್ ಒಂದರಲ್ಲಿ ಬಾತ್ ಟಬ್ನಲ್ಲಿ ಮುಳುಗಿಸತ್ರು. ಅದು ಕೂಡ ತನ್ನ ಪತಿ ಅದೇ ರೂಮ್ನಲ್ಲಿ ಇರುವಾಗ. ಇದು ಎಲ್ಲಕ್ಕಿಂತ ಅತ್ಯಂತ ಹೆಚ್ಚು ಕೌತುಕ ಹಾಗೂ ಅವರ ಅಭಿಮಾನಿಗಳು ಇದನ್ನ ಸಿ ಬಿ ಐ ತನಿಖೆಗೆ ಒಪ್ಪಿಸಲೇಬೇಕು ಅಂತ ಸಾಕಷ್ಟು ಒತ್ತಾಯವನ್ನು ಕೂಡ ಮಾಡಿದ್ರು. ಆದರೆ ಆ ಸಾವು ಸಹಜ ಸಾವು, ಅವರು ಕಾಲು ಜಾರಿ ಟಬ್ನಲ್ಲಿ ಬಿದ್ದು ತೀರ್ಕೊಂಡ್ರು ಅಂತ ಶರ ಎಳೆಯಲಾಯಿತು. ಇದಿಷ್ಟೇ ಅಲ್ಲದೆ SriDevi ಯವರ ಬದುಕಿನಲ್ಲಿಯೂ ಕೂಡ ಸಾಕಷ್ಟು ಏಳು ಬೀಳುಗಳಾಗಿತ್ತು. SriDevi ಎರಡು ಬಾರಿ ಮದುವೆಯಾಗಿದ್ರು. ಆ ಎರಡು ಬಾರಿಯೂ ಕೂಡ SriDevi ಎರಡನೇ ಹೆಂಡತಿಯಾಗಿಯೇ ಹೋಗಿದ್ದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ. SriDevi ಮದುವೆಯಾಗುವುದಕ್ಕೂ ಮುಂಚೆ ಆ ಇಬ್ಬರು ಗಂಡಸರಿಗೂ ಕೂಡ ಮದುವೆಯಾಗಿತ್ತು. ಆ ಎರಡೂ ಮನೆಯನ್ನ SriDevi ಹಾಳು ಮಾಡಿದ್ರ ಅನ್ನುವಂಥ ಪ್ರಶ್ನೆ ಹಲವರನ್ನ ಕಾಡದೇ ಇರೋದಿಲ್ಲ. ಹಾಗಾದ್ರೆ ಎಂಬತ್ತರ ದಶಕದಲ್ಲಿ ಇಡೀ ಭಾರತ ಚಿತ್ರರಂಗವನ್ನಾಳಿದಂಥ SriDevi ಬದುಕಿದ್ದು ಹೇಗೆ, ಅವರ ಮದುವೆಯ ಆ ಮಿಸ್ಟ್ರಿ ಕಥೆಯಾದರೂ ಏನು, ಜೊತೆಗೆ ಅವರ ಸಾವಿನಲ್ಲಿರುವಂತಹ ಕೌತುಕವೇನು, ಅವರು ತೀರಿಕೊಂಡ ದಿನ ನಡೆದದ್ದಾದ್ರೂ ಏನು ಅನ್ನುವಂತಹ ಸ್ಟೋರಿಯನ್ನ ಇವತ್ತಿನ ಎಪಿಸೋಡ್ನಲ್ಲಿ ಹೇಳ್ತೀವಿ ಕೇಳಿ. SriDevi ಹುಟ್ಟಿದ್ದು ಚೆನ್ನೈನಲ್ಲಿ. ಚೆನ್ನೈನಲ್ಲಿ ಹುಟ್ಟಿದ SriDevi ಗೆ ತಮಿಳು ಹಾಗೂ ತೆಲುಗು ಭಾಷೆ ಸರಾಗವಾಗಿ ಬರ್ತಾ ಇತ್ತು. ಬಾಲ್ಯದಲ್ಲಿಯೇ ಮುದ್ದು ಮುದ್ದಾಗಿದ್ದ SriDevi ಯನ್ನ ಸಿನಿಮಾ ರಂಗಕ್ಕೆ ಸೇರಿಸಲಾಯಿತು. ಬಾಲನಟಿಯಾಗಿ ಕೇವಲ ನಾಲ್ಕು ವರ್ಷವಿದ್ದಾಗಲೇ ಸಿನಿಮಾ ರಂಗವನ್ನು ಪ್ರವೇಶಿಸಿದ SriDevi ಗೆ ಅವಕಾಶಗಳು ಹುಡುಕಿಕೊಂಡು ಬಂದಿದ್ವು. ತೆಲುಗು, ತಮಿಳಷ್ಟೇ ಅಲ್ಲದೆ ಕನ್ನಡದಲ್ಲಿಯೂ ಕೂಡ ಸಾಕಷ್ಟು ಚಿತ್ರಗಳಲ್ಲಿ SriDevi ನಟಿಸಿದ್ರು. ನಿಮಗೆ ಅಚ್ಚರಿ ಅನ್ನಿಸಬಹುದು, ಭಕ್ತ ಕುಂಬಾರ ಸಿನಿಮಾದಲ್ಲಿರುವಂಥ ಬಾಲನಟಿಯೇ SriDevi. SriDevi ಕನ್ನಡದಲ್ಲಿ ಸುಮಾರು ಏಳೆಂಟು ಸಿನಿಮಾಗಳನ್ನು ಮಾಡಿದ್ದಾರೆ. ಅದರ ಜೊತೆಗೆ SriDevi ಯವರು ಹೀರೋಯಿನ್ ಆಗಿ ಡೆಬ್ಯೂ ಮಾಡಿದ್ದು ತಮಿಳು ಸಿನಿಮಾದಲ್ಲಿ. ತಮಿಳು ಸಿನಿಮಾದಲ್ಲಿ ಯಾವಾಗ ಮೊಟ್ಟ ಮೊದಲ ಸಿನಿಮಾವನ್ನು ಮಾಡಿದ್ರು ಆಗ Bollywood ನವರ ಕಣ್ಣು SriDevi ಯ ಮೇಲೆ ಬಿದ್ದಿತ್ತು. ಆಹಾ, ಎಂಥ ಚೆಲುವು, ಇಂಥ ಚೆಲುವೆ Bollywood ನಲ್ಲಿದ್ದರೆ ಚಂದ ಅಂತ Bollywood ನ ನಿರ್ದೇಶಕರು ನಾಮುಂದು ತಾಮುಂದು ಅಂತ ಮುಗಿಬಿದ್ದು SriDevi ಯನ್ನ Bollywood ಗೆ ಕರ್ಕೊಂಡೋದ್ರು. Bollywood ಗೆ ಹೋದ ನಂತರ SriDevi ಗೆ ತನ್ನ ಅಂದದ ಬೆಲೆ ಏನು ಅಂತ ತಿಳಿತು. ಜೊತೆಗೆ ಈ ಅಂದವನ್ನ ಇನ್ನೂ ಹೆಚ್ಚಿಸ್ಕೊಳ್ತಾ ಹೋದ್ರೆ ತನಗೆ ಇನ್ನೂ ಮಾರ್ಕೆಟ್ ಹೆಚ್ಚಾಗುತ್ತೆ ಅನ್ನುವಂಥ ಸತ್ಯ SriDevi ಗೆ ಅರ್ಥ ಆಯಿತು. ಅದರ ಜೊತೆಗೆ Bollywood ನಲ್ಲಿ ಭದ್ರವಾಗಿ ನೆಲೆಯೂರ್ಲಿಕ್ಕೆ SriDevi ಗೆ ಹಣ ಹಾಗೂ ಅಧಿಕಾರ, ಅಂದ್ರೆ ಈಗಾಗಲೇ ಎಸ್ಟಾಬ್ಲಿಷ್ ಆಗಿರುವಂತಹ ವ್ಯಕ್ತಿಯ ಸಹಾಯವೂ ಕೂಡ ಬೇಕಾಗಿತ್ತು. ಇದಕ್ಕಾಗಿ SriDevi ಆಯ್ಕೆ ಮಾಡಿಕೊಂಡದ್ದು ಈಗಾಗಲೇ ಹಿಂದಿ ಸಿನಿಮಾಗಳಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ Mithun Chakraborthy ಯನ್ನ. Mithun Chakraborthy ಗೆ ಈಗಾಗಲೇ ಯೋಗಿತಾ ಬಾಲಿ ಜೊತೆ ಮದುವೆಯೂ ಕೂಡ ಆಗಿತ್ತು. ಆದರೂ ಕೂಡ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ Mithun Chakraborthy ಜಾಗ್ ಉಠಾ ಅನ್ನುವಂಥ ಸಿನಿಮಾ ಸೆಟ್ನಲ್ಲಿ SriDevi ಗೆ ಪರಿಚಯವಾಗಿದ್ದರು. ಯಾವಾಗ SriDevi ಯನ್ನು ನೋಡಿದ್ರು ಮಿಥುನ್ ಚಕ್ರವರ್ತಿಗೂ ಕೂಡ ಆಹಾ ಎಂಥ ಅಪ್ಸರೆ ಎಂಥ ಸುಂದರಿ ಇವಳು ಅಂತ ಅನ್ನಿಸಿದ್ದಂತೂ ಸುಳ್ಳಲ್ಲ. ಇದರ ಪರಿಣಾಮವಾಗಿ ಮುಂದೆ ಏನಾಯ್ತು ಅಂದ್ರೆ ಮಿಥುನ್ ಹಾಗೂ SriDevi ಸ್ನೇಹಿತರಾದ್ರು. ಈ ಸ್ನೇಹ ಹೋಗ್ತಾ ಹೋಗ್ತಾ ಎಷ್ಟರ ಮಟ್ಟಿಗೆ ಬೆಳೀತು ಅಂದ್ರೆ ಇವರಿಬ್ಬರ ನಡುವೆ ಅಫೇರ್ ಇದೆ ಅಂತ ಇಡೀ Bollywood ಮಾತಾಡ್ಕೊಳ್ಳಿಕ್ಕೆ ಆರಂಭ ಮಾಡ್ತು. ಆದ್ರೆ Mithun Chakraborthy ಮೊದಲ ಹೆಂಡತಿ ಯೋಗಿತಾ ಇದ್ರಲ್ಲ, ಇವರು ಮಾತ್ರ ತನ್ನ ಗಂಡನನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ. ಹೀಗಾಗಿ ಸಂದರ್ಶನವೊಂದರಲ್ಲಿ ಇವರಿಬ್ಬರ ಅಫೇರ್ ಬಗ್ಗೆ ಯೋಗಿತಾರನ್ನ ಕೇಳಿದಾಗ, ಬೇಕಾದ್ರೆ ಅವರು ಎರಡನೇ ಮದುವೆ ಆಗ್ಲಿ, ಆದ್ರೆ ನಾನು ಮಾತ್ರ ಅವರನ್ನ ಬಿಟ್ಟು ಹೋಗಲ್ಲ ಅಂದಿದ್ಲು ಯೋಗಿತಾ. ಇಷ್ಟಾದ್ರೂ ಕೂಡ ಮಿಥುನ್ ಚಕ್ರವರ್ತಿಯ ಹೆಸರು, ಹಣ ಇದೆಲ್ಲದನ್ನು ನೋಡಿದಂತ SriDevi ಮಿಥುನ್ರನ್ನ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಪರಿಣಾಮವಾಗಿ ಮಿಥುನ್ ಹಾಗೂ SriDevi ಮದುವೆ ಆಗ್ತಾರೆ. ಹಲವು ವರ್ಷಗಳ ಕಾಲ ಮಿಥುನ್ ಹಾಗೂ SriDevi ಸಂಸಾರ ನಡೆಸ್ತಾರೆ. ಆದ್ರೆ ಮಿಥುನ್ ಯೋಗಿತಾರಿಗೆ ಡೈವರ್ಸ್ ಕೊಟ್ಟಿರೋದಿಲ್ಲ. ಅವರು ಆಗಾಗ ಯೋಗಿತಾ ಜೊತೆಗೂ ಕೂಡ ಹೋಗಿ ಬರ್ಬೇಕಾಗುತ್ತೆ. ಯೋಗಿತಾ ಹಾಗೂ ಮಕ್ಕಳನ್ನ ಅವರು ಮಾತಾಡಿಸ್ಕೊಂಡಿರ್ತಾರೆ. ಇದನ್ನ ಸಹಿಸಲಾರದೆ SriDevi ಅವರು ಮಿಥುನ್ ಜೊತೆ ಜಗಳ ಆಡ್ತಾರೆ. ಯಾವಾಗ ತನ್ನ ಮೊದಲನೇ ಹೆಂಡತಿಯನ್ನ ಈ ಮನುಷ್ಯ ಬಿಡೋದಿಲ್ಲ ಅಂತ ಕನ್ಫರ್ಮ್ ಆಗುತ್ತೋ SriDevi ಗೆ ಬೇರೆಯವರನ್ನ ನೋಡ್ಕೊಳ್ಬೇಕು ಅನ್ನುವಂತಹ ಮನ್ಸಾಗುತ್ತೆ. ಅಷ್ಟು ಹೊತ್ತಿಗಾಗ್ಲೇ ನಿರ್ಮಾಪಕ Boney Kapoor ಅವರ ಪರಿಚಯವಾಗಿರುತ್ತೆ. ಹಿಂದಿಯ ಹೆಸರಾಂತ ನಿರ್ಮಾಪಕ ಬೋನಿ ಕಪೂರ್ಗೆ ಆಗ ಪ್ರೀತಿಯ ಅವಶ್ಯಕತೆ ಇದೆ ಅನ್ನೋದು ಈ SriDevi ಅವರಿಗೆ ತಿಳಿಯುತ್ತೆ. ಇಲ್ಲಿ ಇನ್ನೊಂದು ಅಚ್ಚರಿ ಪಡುವಂತಹ ವಿಷಯ ಅಂದ್ರೆ ಬೋನಿ ಕಪೂರ್ಗೂ ಕೂಡ ಆಗಾಗಲೇ ಮದುವೆ ಆಗಿರುತ್ತೆ. ಮೋನಾ ಕಪೂರ್ ಅನ್ನುವಂತಹ ಯುವತಿಯ ಜೊತೆ ಮದುವೆಯಾಗಿ ಸುಮಾರು ಹದಿಮೂರು ವರ್ಷಗಳ ಕಾಲ Boney Kapoor ಸಂಸಾರ ಮಾಡಿರ್ತಾರೆ. ಈ ಸಂಸಾರಕ್ಕೆ ಅರ್ಜುನ್ ಕಪೂರ್ ಹಾಗೂ ಅಂಶುಲಾ ಕಪೂರ್ ಅನ್ನುವಂತಹ ಇಬ್ಬರು ಮಕ್ಕಳಿರ್ತಾರೆ. ಈ ಅರ್ಜುನ್ ಕಪೂರ್ ದೊಡ್ಡವರಾದ ನಂತರ ಅವರು ಕೂಡ ನಟರಾಗ್ತಾರೆ. ಈಗ Bollywood ನಲ್ಲಿ ಅರ್ಜುನ್ ಕಪೂರ್ಗೆ ತನ್ನದೇ ಆದಂತಹ ಸ್ಥಾನ ಇದೆ. SriDevi ಗೆ Boney Kapoor ಅವರ ಮೇಲೆ ಆಸೆ ಆಗುತ್ತೆ. ಹೀಗಾಗಿ ಹೇಗಾದ್ರೂ ಮಾಡಿ ಬೋನಿ ಕಪೂರ್ರನ್ನ ಪರಿಚಯ ಮಾಡಿಕೊಂಡು ಈ ಸ್ನೇಹವನ್ನ ದೊಡ್ಡದು ಮಾಡ್ಕೊಳ್ಬೇಕು ಅಂತ ಅನ್ನಿಸ್ದಾಗ SriDevi Boney Kapoor ಹೆಂಡತಿಯಾದಂತಹ ಮೋನಾಳನ್ನ ಪರಿಚಯ ಮಾಡ್ಕೊಳ್ತಾರೆ. ಈ ಮೋನಾ ಕಪೂರ್ ಕೂಡ SriDevi ಒಬ್ಬ ಒಳ್ಳೆ ಆಕ್ಟ್ರೆಸ್ ಅನ್ನುವ ಕಾರಣಕ್ಕೆ ಪರಿಚಯ ಮಾಡಿಕೊಂಡು ನಾವೆಲ್ಲರೂ ಒಂದೇ ಇಂಡಸ್ಟ್ರಿಯವರಲ್ವಾ ಅಂತ ಅಕ್ಕ ತಂಗಿ ತರ ಇರ್ತಾರೆ. ಈ ಸ್ನೇಹ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂದ್ರೆ ಮೋನಾಳ ಮನೆಗೆ ಅಂದ್ರೆ Boney Kapoor ಮನೆಗೆ SriDevi ಆಗಾಗ ಹೋಗಿ ಬರ್ತಿರ್ತಾರೆ. ಹೀಗೆ ಹೆಂಡತಿಯ ಕಡೆಯಿಂದ ಬೋನಿ ಕಪೂರ್ನ ಪರಿಚಯ ಮಾಡಿಕೊಂಡು Boney Kapoor ಜೊತೆ ಸುತ್ತಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಆದರೆ ಮೋನಾಳಿಗಿಂತಲೂ ಅತಿಲೋಕ ಸುಂದರಿಯಾದಂಥ SriDevi ಗೆ Boney Kapoor ಮಾರು ಹೋಗೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಯಾವಾಗ Boney Kapoor ತನ್ನ ಹೆಂಡತಿಯನ್ನ ಬಿಟ್ಟು SriDevi ಯ ಜೊತೆ ಸುತ್ತಲಿಕ್ಕೆ ಆರಂಭಿಸಿದ್ರೋ Bollywood ನಲ್ಲಿ ಈ ಸುದ್ದಿ ಎಲ್ಲೆಡೆ ಹಬ್ಬಲಿಕ್ಕೆ ಆರಂಭಿಸಿತ್ತು. ಈ ಸುದ್ದಿ ಎಲ್ಲೆಡೆ ಹರಿದಾಡಿದಾಗ ಮೋನಾ ಒಂದು ದಿನ ಇದನ್ನ ಅಬ್ಜೆಕ್ಷನ್ ಮಾಡ್ತಾರೆ. ಅಂದ್ರೆ ನನ್ನ ಗಂಡನ ಜೊತೆ ನೀನು ಹೀಗೆ ಸುತ್ತಾಡೋದು ಸರಿಯಲ್ಲ ಅಂತ SriDevi ಯ ಎದುರು ನಿಂತು ಹೇಳ್ತಾರೆ. ಆಗ SriDevi ಎಂಥ ಮಾತು ಹೇಳಿದ್ರು ಅಂತ ನಿಮ್ಗೆ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅಚ್ಚರಿ ಆಗುತ್ತೆ. SriDevi ಅವತ್ತು ಬೋನಿ ಕಪೂರನ್ನ Boney Kapoor ನನ್ನ ಅಣ್ಣ ಇದ್ದ ಹಾಗೆ ಅಂತ ಹೇಳ್ತಾರೆ. ಜೊತೆಗೆ ಬೋನಿ ಕಪೂರ್ಗೆ ರಾಖಿಯನ್ನ ಕಟ್ಟಿ ಮೋನಾಳ ಎದುರು, ಅಂದ್ರೆ Boney Kapoor ಹೆಂಡತಿಗೆ ಒಳ್ಳೆಯವರಾಗ್ತಾರೆ. ಇನ್ನೇನು ರಾಖಿ ಕಟ್ಟಿದ ಮೇಲೆ ಅಣ್ಣ ಅಂದಮೇಲೆ ಇವರಿಬ್ಬರ ಸಂಬಂಧಕ್ಕೆ ನಾನ್ಯಾಕೆ ಅಡ್ಡಿ ಬರೋದು ಅಂತೇಳಿ ಮೋನಾ ಸುಮ್ಮನಾಗ್ತಾರೆ. ಅದೊಂದು ದಿನ ಮೋನಾರಿಗೆ ಅಚ್ಚರಿ ಜೊತೆಗೆ ಶಾಕ್ ಕೂಡ ಕಾದಿರುತ್ತೆ. ಯಾಕಂದ್ರೆ ಒಂದಿನ SriDevi ಗರ್ಭಿಣಿ ಆಗ್ತಾರೆ. SriDevi ಗರ್ಭಿಣಿ ಆದಾಗ ಅದಕ್ಕೆ ಕಾರಣ ಯಾರು ಅಂತ ಸಮಾಜ ಕೇಳಿದಾಗ SriDevi Boney Kapoor ಅವರ ಹೆಸರು ಹೇಳ್ತಾರೆ. ಅಷ್ಟೇ ಅಲ್ಲ, Boney Kapoor ನನ್ನ ಗಂಡ ಅಂತ ಕೂಡ ಹೇಳ್ತಾರೆ. ಯಾವಾಗ ಶ್ರೀದೇವಿಗೆ ಹೊಟ್ಟೆ ಬರ್ಲಿಕ್ಕೆ ಆರಂಭವಾಯಿತೋ ಅವರು ಗರ್ಭಿಣಿ ಅನ್ನುವಂಥ ಸುದ್ದಿ ಇಡೀ ದೇಶದಲ್ಲಿ ವೇಗವಾಗಿ ಕಾಡ್ಗಿಚ್ಚಿನಂತೆ ಹರಡುತ್ತೆ. ಇನ್ನು ಬೇರೆ ದಾರಿಯೇ ಇಲ್ಲ ಅನ್ನೋದನ್ನ ಕಂಡಾಗ Boney Kapoor ಹಾಗೂ SriDevi ಸಾವಿರದ ಒಂಬೈನೂರ ತೊಂಬತ್ತೇಳರ ಜೂನ್ ಎರಡನೇ ತಾರೀಕು ಶಿರಡಿಯಲ್ಲಿ ಅವರು ಮದುವೆ ಆಗ್ತಾರೆ. ಅವರಿಗೆ Jhavi Kapoor ಅನ್ನುವಂತಹ ಒಬ್ಬ ಮಗಳು ಹುಡ್ತಾಳೆ. ಈ Jhavi Kapoor ಈಗ Bollywood ನಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಅವ್ರಿಗಿರುವಂತಹ ಒಂದೇ ಒಂದು ಕಪ್ಪು ಚುಕ್ಕಿ ಏನು ಅಂದ್ರೆ, ಅವರು ಶ್ರೀದೇವಿಗೆ ಮದುವೆ ಆಗುವುದಕ್ಕೂ ಮುಂಚೆ, ಅಂದ್ರೆ Boney Kapoor ಹಾಗೂ SriDevi ಇಬ್ಬರೂ ಮದುವೆ ಆಗುವುದಕ್ಕೂ ಮುಂಚೆಯೇ ಗರ್ಭಿಣಿಯಾಗಿದ್ದಂಥವ್ರು, ಅಂದ್ರೆ ಮುಂಚೆ ಮದುವೆಗೂ ಮುಂಚೆಯೇ ಹುಟ್ಟಿದವರು ಅನ್ನುವಂತಹ ಒಂದು ಕಪ್ಪು ಚುಕ್ಕೆ ಇದೆ. ಆದ್ರೆ Bollywood ನಲ್ಲಿ ಇದೆಲ್ಲ ಲೆಕ್ಕ ಅಲ್ಲ ಬಿಡಿ. ಶ್ರೀದೇವಿಗೆ ಈ Boney Kapoor ಅವ್ರ ಮೇಲೆ ಅದೆಷ್ಟರ ಮಟ್ಟಿಗೆ ಪೊಸೆಸಿವ್ನೆಸ್ ಬೆಳೆಯುತ್ತೆ ಅಂದ್ರೆ, Boney Kapoor ಒಂದಿನ ತನ್ನ ಮೊದಲ ಹೆಂಡತಿ ಮೋನಾ ಹಾಗೂ ಅವರ ಮಕ್ಕಳನ್ನ ಪಿಕ್ನಿಕ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಆ ವಿಷಯ ಗೊತ್ತಾದಂಥ SriDevi, ತಾನೇ ನಿನ್ನ ಹೆಂಡತಿ, ಹೀಗಾಗಿ ನನ್ನ ಸರ್ವಸ್ವವೂ ಆಗಿರುವಂಥ ನೀನು ಹೇಗೆ ಅವ್ರ ಜೊತೆ ಪಿಕ್ನಿಕ್ ಹೋದೆ ಅಂತ ಗಲಾಟೆ ಮಾಡ್ತಾರೆ. Boney Kapoor ಹಾಗೂ SriDevi ದಶಕಗಳ ಕಾಲ ಗಂಡ ಹೆಂಡತಿಯಾಗಿ ತುಂಬ ಅನ್ಯೋನ್ಯವಾಗಿ ಸಂಸಾರವನ್ನು ಮಾಡ್ತಾರೆ. ಆದರೆ ಕೊನೆಯ ದಿನಗಳಲ್ಲಿ, ಅಂದರೆ ಎರಡು ಸಾವಿರದ ದಶಕಕ್ಕೆ ಕಾಲಿಟ್ಟಂತಹ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು, ಅಂದರೆ Boney Kapoor ಹಾಗೂ ಶ್ರೀದೇವಿಯ ನಡುವೆ ಸಾಕಷ್ಟು ಗೊಂದಲ ಏರ್ಪಡುತ್ತೆ. ಅವರ ನಡುವೆಯೂ ಕೂಡ ಆಸ್ತಿಗಾಗಿ ಕಿತ್ತಾಟ ಆಯಿತು ಅನ್ನುವಂತಹ ಸುದ್ದಿ ಕೂಡ ಎಲ್ಲೆಡೆ ಹರಿದಾಡಿದೆ. ವಯಸ್ಸಾಗ್ತಾ ಆಗ್ತಾ ಶ್ರೀದೇವಿಯವರ ಅಂದಚಂದವೂ ಕೂಡ ಕಡಿಮೆ ಆಗ್ತಾ ಇರುತ್ತೆ. ಆ ಸೌಂದರ್ಯವನ್ನ ಕಳ್ಕೊಳ್ಳಿಕ್ಕೆ ಶ್ರೀದೇವಿಯವರಿಗೆ ಇಷ್ಟ ಇರೋದಿಲ್ಲ. ಹೀಗಾಗಿ SriDevi ತನ್ನ ಸೊಂಟವನ್ನ ಸಪೂರವಾಗಿ ಕಾಣಿಸ್ಕೊಳ್ಳಿಕ್ಕೆ ಹಾಗೂ ಮುಖದ ಅಂದವನ್ನ ಹಾಗೆ ಉಳಿಸ್ಕೊಳ್ಳಿಕ್ಕೆ, ಮೂಗನ್ನ ತುಂಬ ಚಂದ ಕಾಣಿಸ್ಕೊಳ್ಳಿಕ್ಕೆ ಅಂತ ಒಂದರ ನಂತರ ಒಂದು ಒಂದರ ನಂತರ ಒಂದು ಸರ್ಜರಿಯನ್ನ ಮಾಡಿಸ್ತಾನೆ ಬರ್ತಾರೆ. ಒಟ್ಟಾರೆಯಾಗಿ ಅವರ ದೇಹಕ್ಕೆ ಇಪ್ಪತ್ತೆಂಟು ಬಾರಿ ಸರ್ಜರಿಯನ್ನ ಮಾಡಲಾಗುತ್ತೆ. ಅದಾದ ನಂತರ ಸೌಂದರ್ಯವನ್ನ ಹಾಗೆ ಉಳಿಸಿಕೊಳ್ಳುವಲ್ಲಿ, ಅಂದರೆ ತಕ್ಕ ಮಟ್ಟಿಗೆ ಹಾಗೆ ಉಳಿಸಿಕೊಳ್ಳುವಲ್ಲಿ ಅವರು ಯಶಸ್ವಿಯೂ ಆಗ್ತಾರೆ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ SriDevi ಮದುವೆಗೆ ಅಂತ ದುಬೈಗೆ ಹೋಗ್ತಾರೆ. ಆಗ ಅವ್ರ ಜೊತೆ ಮಗಳು ಕೂಡ ಇರ್ತಾರೆ. ದುಬೈಗೆ ಹೋದಂಥ SriDevi ಅಲ್ಲೊಂದು ಐಷಾರಾಮಿ ಹೋಟೆಲ್ನಲ್ಲಿ ಉಳ್ಕೊಳ್ತಾರೆ. ಅಲ್ಲಿಗೆ ಶ್ರೀದೇವಿಗೆ ಸರ್ಪ್ರೈಸ್ ಕೊಡಲಿಕ್ಕೆ Boney Kapoor ಕೂಡ ಬರ್ತಾರೆ. ಇಬ್ಬರು ಒಂದು ಹತ್ತು ಹದಿನೈದು ನಿಮಿಷ ಆ ಹೋಟೆಲ್ನ ರೂಮ್ನಲ್ಲಿ ಕೂತು ಮಾತಾಡ್ತಾರೆ. ಅದಾದ ನಂತರ SriDevi ಸ್ನಾನ ಮಾಡಲಿಕ್ಕೆ ಅಂತ ಬಾತ್ರೂಮ್ಗೆ ಹೋಗಿ ಡೋರನ್ನು ಲಾಕ್ ಮಾಡ್ಕೊಳ್ತಾರೆ. ಆಮೇಲೆ ಸುಮಾರು ಹತ್ತು ಹದಿನೈದು ನಿಮಿಷಗಳಾದರೂ ಅವರ ಕಡೆಯಿಂದ ಯಾವುದೇ ಸದ್ದು ಬರೋದಿಲ್ಲ, SriDevi ಮಾತನ್ನು ಕೂಡ ಆಡೋದಿಲ್ಲ. ಆಗ Boney Kapoor ಬಾಗಿಲನ್ನು ತೆರೆದು, ಅಂದರೆ ಜೋರಾಗಿ ಬಾಗಿಲನ್ನು ಹೊಡೆದು ನೋಡಿದಾಗ SriDevi ಬಾತ್ ಟಬ್ನಲ್ಲಿ ಮುಳುಗಿ ಪ್ರಾಣವನ್ನು ಬಿಟ್ಟಿರ್ತಾರೆ. ಈಗ ಇಲ್ಲಿರುವಂಥ ಪ್ರಶ್ನೆ ಏನು ಅಂತಂದರೆ, ನಿಜವಾಗ್ಲೂ SriDevi ಬಾತ್ ಟಬ್ನಲ್ಲಿ ಮುಳುಗಿ ಪ್ರಾಣ ಬಿಟ್ರಾ ಅಥವಾ ಅವರನ್ನು ಬಲವಂತವಾಗಿ ಬಾತ್ ಟಬ್ನಲ್ಲಿ ಮುಳುಗಿಸಿ ಸಾಯಿಸಲಾಯ್ತಾ ಅನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡುತ್ತೆ. ಅದಾದಮೇಲೆ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪ್ರಯೋಗವೂ ಕೂಡ ಆಗುತ್ತೆ, ಅವರಿಗೆ ಮರಣೋತ್ತರ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಎಲ್ಲದರ ನಂತರ ಇವರು ಕಾಲ್ಜಾರಿ ಬಾತ್ ಟಬ್ನಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇನ್ನೊಂದು ತಿರುವಿರುತ್ತೆ. ಅಚ್ಚರಿಯಾಗುವಂಥ ವಿಷಯ ಏನಂದರೆ, ಅವರು ಸತ್ತಾಗ SriDevi ಅವರ ದೇಹದಲ್ಲಿ ಆಲ್ಕೋಹಾಲ್ನ ಕಂಟೆಂಟ್ ಇತ್ತು, ಸಾಕಷ್ಟು ಕುಡಿದಿದ್ರು ಅಂತ ಕೂಡ ಹೇಳಲಾಗಿದೆ. ಆದರೆ SriDevi ಗೆ ಕೇವಲ ವೈನ್ ಕುಡಿಯುವ, ಅಂದರೆ ತನ್ನ ಸೌಂದರ್ಯವನ್ನು ಉಳಿಸಿಕೊಳ್ಳಿಕ್ಕೆ ಆಗಾಗ ವೈನ್ ಕುಡಿಯುವ, ಪಾರ್ಟಿಗಳಲ್ಲಿ ಟೇಬಲ್ ಎಟಿಕೆಟ್ ಅನ್ನುವ ಕಾರಣಕ್ಕೆ ವೈನ್ ಕುಡಿಯುವ ಅಭ್ಯಾಸ ಇತ್ತೇ ಹೊರತು ಅವರು ಟೈಟಾಗಿ ತೂರಾಡುವಂತೆ ಯಾವತ್ತೂ ಕೂಡ ಕುಡಿತಾ ಇರಲಿಲ್ಲ ಅನ್ನೋದು ಅವರ ಆತ್ಮೀಯರು ಹೇಳುವಂಥ ಮಾತು. ಆದರೆ ಅವತ್ತು ಯಾಕೆ ಅವ್ರು ಅಷ್ಟೊಂದು ಕುಡಿದ್ರು, ಕುಡಿದ ಕಾರಣಕ್ಕೆ ಅವರು ಬಾತ್ ಟಬ್ನಲ್ಲಿ ಮುಳುಗಿ ತೀರ್ ಹೋದರು ಅಂತ ಹೇಳಲಾಗುತ್ತೆ. ಅಷ್ಟು ಕುಡಿಲಿಕ್ಕೆ ಕಾರಣ ಏನು, ಮತ್ತು Boney Kapoor ಅಷ್ಟೊಂದು ಕುಡಿದವ್ರನ್ನ ಹೇಗೆ ಬಾತ್ರೂಮ್ಗೆ ಒಬ್ಬರನ್ನೇ ಕಳಿಸಿದ್ರು ಅನ್ನುವಂಥ ಪ್ರಶ್ನೆಗಳು ಕೂಡ ಹೇಳುತ್ತೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಈ ಸಾವಿನ ತನಿಖೆಯನ್ನ ಸಿ ಬಿ ಐಗೆ ಕೊಡಿ ಅಂತ ಕೂಡ ಕೇಳಿದ್ರು, ಆದರೆ ಕೊಡಲಿಲ್ಲ. ಕೊನೆಗೂ ಕೂಡ SriDevi ಯ ಸಾವು ಒಂದು ಆಕಸ್ಮಿಕ ಅಂತಾನೆ ಹೇಳಲಾಯಿತು. ತನ್ನ ಸೌಂದರ್ಯವನ್ನೇ ತನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಇಡೀ ದೇಶದಲ್ಲಿ ಜನಪ್ರಿಯತೆಯನ್ನು ಗಳಿಸಿ ಇಪ್ಪತ್ತೆಂಟು ಸರ್ಜರಿಯನ್ನ ಮಾಡಿಸಿಕೊಂಡು ತನ್ನ ಸೌಂದರ್ಯದಿಂದಾಗಿ ಎರಡು ಸಂಸಾರವನ್ನು ಹಾಳು ಮಾಡಿ ಕೊನೆಗೆ ತನ್ನ ಗಂಡ ಹಾಗೂ ಮಕ್ಕಳ ಜೊತೆಯೂ ಕೊನೆಯವರೆಗೂ ಸಂಸಾರ ಮಾಡದೆ ದುರಂತವಾಗಿ ಸಾವು ಕಂಡಂತಹ SriDevi ಯವರ ಕಥೆಯ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.